ನಮಸ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಗ್ರಿಕಲ್ಚರಲ್ ಅನ್ನು ಗ್ಲೋಬಲೈಸಿಂಗ್ ಮಾಡಬೇಕಂತ ಹೇಳಿ ಒಂದು ಡೆಲ್ಲಿಲಿ ಎಕ್ಸ್ಪೋ ಮಾಡ್ತಾರೆ. ಆಗ ಸ್ಮರಣಾರ್ಥಕವಾಗಿ ಎತ್ತಿನ ತಲೆ ಇರುವಂತಹ ಒಂದು ನಾಣ್ಯವನ್ನು ಮುದ್ರಿಸ್ತಾರೆ. ಈ ಥರದ್ದು ಒಂದು ನಾಣ್ಯ ಇದೆ ಅಂತ ನನಗೂ ಗೊತ್ತಿರಲಿಲ್ಲ. ನೋಡಿದಾದ್ಮೇಲೆ ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಈಗ ನೋಡೋಣ ಬನ್ನಿ. ಆ ಕಾಲದಲ್ಲಿ ಉಪಯೋಗಿಸ್ತಿದ್ದಂತಹ ಬಾಂಡ್ ಹಳೆಯ ಬಾಂಡ್ ಪೇಪರ್ಗಳು ಇದು. ಇದು ಎರಡು ರೂಪಾಯಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದ್ದಿದ್ದಂಥದ್ದು. ಇದರಲ್ಲಿ ರಾಷ್ಟ್ರೀಯ ಏಕತಾ ಅಂತೇಳಿ ಪ್ರಿಂಟ್ ಮಾಡಲಾಗಿದೆ. ಇದು ಅರ್ಧ ರೂಪಾಯಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಚಾಲ್ತಿಯಲ್ಲಿ ಇತ್ತು ಇದು. ಇದು ಫೈವ್ ರುಪೀಸ್ ಕಾಯಿನ್ನು ಸಾವಿರದ ಒಂಬೈನೂರ ಹದಿನೇಳರಿಂದ ಸಾವಿರದ ಒಂಬೈನೂರ ಎಂಬತ್ತು ನಾಲ್ಕರವರೆಗೂ ಚಾಲ್ತಿಯಲ್ಲಿ ಇತ್ತು. ಇದರ ಹಿಂದೆಗಡೆ ಇಂದಿರಾ ಗಾಂಧಿಯವರ ಚಿತ್ರ ಇದೆ. ಇದು ಇಪ್ಪತ್ತೈದು ಪೈಸೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಚಾಲ್ತಿಯಲ್ಲಿ ಇದ್ದಂತಹ ಇಪ್ಪತ್ತೈದು ರೂಪಾಯಿ ಪೈಸೆ ಇದು. ಇದು ಎರಡು ಪೈಸೆ. ಇದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಎರಡು ಪೈಸೆ ಚಾಲ್ತಿಯಲ್ಲಿ ಇತ್ತು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಐದು ಪೈಸೆ ಇದು ಚಾಲ್ತಿಯಲ್ಲಿ ಇತ್ತು. ಇದು ಇದು ಸಾವಿರದ ಎಂಟುನೂರ ಒಂಬತ್ತರಿಂದ ಎರಡು ಸಾವಿರದವರೆಗೂ ಈ ನಾಣ್ಯ ಚಾಲ್ತಿಯಲ್ಲಿ ಇತ್ತು. ಈ ನಾಣ್ಯದಲ್ಲಿ ಫ್ರೆಂಚ್ ಎಜುಕೇಟರ್ ಆ್ಯಂಡ್ ಇನ್ವೆಂಟರ್ ಅವರ ಭಾವಚಿತ್ರ ಇದೆ. ಇದು ಹತ್ತು ರೂಪಾಯಿಯ ನಾಣ್ಯ. ಇದು ಸಾವಿರದ ಒಂಬೈನೂರ ಮೂವತ್ತೈದರಿಂದ ಎರಡು ಸಾವಿರದ ಹತ್ತರವರೆಗೂ ಇದು ಚಾಲ್ತಿಯಲ್ಲಿ ಇತ್ತು. ಇದು ಅರ್ಧ ಪೈಸೆ ಸಾವಿರದ ಒಂಬೈನೂರ ಒಂದರಲ್ಲಿ ಚಾಲ್ತಿಯಲ್ಲಿದ್ದಂತಹ ನಾಣ್ಯ. ಇದರಲ್ಲಿ ವಿಕ್ಟೋರಿಯಾ ರಾಣಿಯ ಚಿತ್ರ ಇದೆ. ಇದು ಎರಡಾಣೆ. ಇದು ಬ್ರಿಟಿಷರ ಕಾಲದಲ್ಲಿ ಇದ್ದಂತಹ ಕಾಯಿನು ಸಾವಿರದ ಒಂಬೈನೂರ ಮೂವತ್ತೈದು. ಅಂದರೆ ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡುತ್ತಿದ್ದಂತಹ ಕಾಲದಲ್ಲಿ ಇದ್ದಂತಹ ನಾಣ್ಯ. ಎರಡು ರೂಪಾಯಿ ನಾಣ್ಯ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಚಾಲ್ತಿಯಲ್ಲಿ ಇದ್ದಂತಹ ನಾಣ್ಯ ಇದು. AgriExpo ತೊಂಬತ್ತೈದು ಇದು ಈ ಕಾಯಿನ್ ಮೇಲೆ ಇರುವಂತಹ ಇದು ವಿಶೇಷವಾದಂತಹ ಒಂದು ಸಂಖ್ಯೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಡೆಲ್ಲಿಯಲ್ಲಿ ನ್ಯಾಷನಲ್ ಲೆವೆಲ್ ಅಗ್ರಿಕಲ್ಚರಲ್ ಎಕ್ಸಿಬಿಷನನ್ನು ಮಾಡಲಾಗತ್ತೆ. ಅಲ್ಲಿ ಮಾಡಬೇಕಾದ್ರೆ March ತರ್ಡ್ರಿಂದ ತರ್ಟೀನ್ತ್ವರೆಗೂ ಮಾಡ್ತಾರೆ. ಅಲ್ಲಿ ಟೂ ರುಪಿ ಕಾಯಿನನ್ನು ರಿಲೀಸ್ ಮಾಡ್ತಾರೆ. Globalizing Indian Agriculture ಅನ್ನೋ ಥೀಮ್ ಈವೆಂಟಲ್ಲಿ ಈ ರುಪಿಯನ್ನು ರಿಲೀಸ್ ಮಾಡ್ತಾರೆ. ಅದರಲ್ಲಿ ಈ AgriExpo ninety five ಅಂತೇಳಿ ಅದರ ಅದರ ನೆನಪಿಗಾಗಿ ಈ ಕಾಯಿನ್ನಲ್ಲಿ ಆ ಚಿತ್ರವನ್ನು ಮುದ್ರಿಸಲಾಗಿದೆ. ಇದು ಒನ್ ರುಪಿ ಕಾಯಿನ್ನು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೂ ಮಹಾತ್ಮ ಗಾಂಧೀಜಿಯವರ ಚಿತ್ರವನ್ನು ಮುದ್ರಿಸಲಾಗಿದೆ. ಇದು ಒನ್ ಪೈಸಾ ನಾಣ್ಯ. ಇದರ ಇದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಚಾಲ್ತಿಯಲ್ಲಿತ್ತು. ಇದ್ರ ಮೇಲೆ ಕುದುರೆಯ ಚಿತ್ರವನ್ನು ಮುದ್ರಿಸಲಾಗಿದೆ. ಅಂದರೆ ಕುದುರೆ ಓಡ್ತಿರುವಂತಹ ಚಿತ್ರವನ್ನು ಮುದ್ರಿಸಲಾಗಿದೆ. ಇದು ಅರ್ಧ ಪೈಸೆ ನೈನ್ಟೀನ್ ತರ್ಟಿ ನೈನ್ದು. ಇದರಲ್ಲಿ ಬ್ರಿಟಿಷ್ ಕಿಂಗ್ ಚಿತ್ರವನ್ನು ಮುದ್ರಿಸಲಾಗಿದೆ. ಇದು ಫೈವ್ ರುಪೀಸ್ ಕಾಯನ್ನು ಮಹಾತ್ಮ ಬಸವೇಶ್ವರ ಅವರ ಚಿತ್ರವನ್ನು, ಅಂದರೆ ಬಸವಣ್ಣನವರ ಚಿತ್ರವನ್ನು ಮುದ್ರಿಸಲಾಗಿದೆ. ಇದು ಐದು ರೂಪಾಯಿ ನಾಣ್ಯ ಎರಡು ಸಾವಿರದ ಒಂದರಲ್ಲಿ ಚಾಲ್ತಿಯಲ್ಲಿತ್ತು. ಇದರಲ್ಲಿ ಸ್ವಸ್ತಿಕನ್ನು ಮುದ್ರಿಸಲಾಗಿದೆ. ಇದ್ರ ಮೇಲೆ ಭಗವಾನ್ ಮಹಾವೀರ ಅಂತೇಳಿ ಮುದ್ರಿಸಲಾಗಿದೆ. ಇದು ಎರಡು ಸಾವಿರದ ಐದರಲ್ಲಿ ಇದ್ದಂತಹ ಎರಡು ರೂಪಾಯಿ ನಾಣ್ಯ ಶ್ರೀಲಂಕಾದು. ಇಲ್ಲಿ ನೋಡಿ, ಎಲ್ಲ ಥರದ ನಾಣ್ಯಗಳು ಇಲ್ಲಿದೆ. ಅಂದರೆ ಒಂದು ರುಪಿ, ಎರಡು ರುಪಿ, ಫೈವ್ ರುಪೀಸ್, ಅರ್ಧ ಪೈಸೆ, ಎಲ್ಲ ಇಸ್ವಿಯ ನಾಣ್ಯಗಳು ಸಹ ಇಲ್ಲಿ ಇದೆ. ಈಗ ಇದು ನಾನು ನೋಡ್ತಾ ಇರುವುದು ಫಾರಿನ್ ನೋಟುಗಳು, ಅಂದರೆ ಫಾರಿನ್ ಕರೆನ್ಸಿ. ಯಾವ್ಯಾವಾಗ ಯಾವ್ದ್ಯಾವುದು ಬೇರೆ ಬೇರೆದೆಲ್ಲ ಇತ್ತು ಅಂತೇಳಿ ಎಲ್ಲ ದೇಶದ ಕರೆನ್ಸಿಗಳು ಇಲ್ಲಿ ಇದೆ. ಅದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂಥೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು.